ಹಲೋ ಗಾಯ್ಸ್, ಎಲ್ರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಫಸ್ಟ್ ಈ ವಿಡಿಯೋನ ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡ್ಬೇಕು ನೀವು, ಆವಾಗಲೇ ನಿಮ್ಗೆ ಈ ಕಾನ್ಸೆಪ್ಟ್ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. ಸೊ ಇವತ್ತಿನ ದಿನ ನಾವೊಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಈ ವಿಡಿಯೋನ ಮಾಡ್ತಾ ಇದೀವಿ. ಸೊ ದಯವಿಟ್ಟು ಈ ವಿಡಿಯೋನ ಮಿಸ್ ಮಾಡದೆ ನೀವು ಫುಲ್ ನೋಡ್ಬೇಕು, ಓಕೆನಾ? ಹಾಗೆ ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬರು ಏನಾದ್ರು ನೋಡ್ತಾ ಇದ್ರೆ. ಸೊ ನಿಮ್ಮ ಒಂದು ಈ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ವಾ ಅದು ನಿಮ್ಮ ಟ್ರೇಡಿಂಗ್ ಸ್ಟೈಲ್ನೇ ಚೇಂಜ್ ಮಾಡಬಹುದು, ಓಕೆನಾ? ಸೊ ದಯವಿಟ್ಟು ನಿಮ್ಗೆ ಇಷ್ಟ ಆದ್ರೆ ನಮ್ಮನ್ನು ಫಾಲೋ ಮಾಡಿ, ಓಕೆ? ಸೊ ಇವಾಗ ನಾನು ಮೇನ್ ಆಗಿ ನಾನು ಯಾಕೆ ಇದನ್ನ ಸ್ಟಾರ್ಟ್ ಮಾಡಿದೆ ಅಂತ ಕ್ವಿಕ್ ಆಗಿ ಹೇಳ್ತೀನಿ ನೋಡಿ. ಸೊ ನಾನು wave analysis ಏನಿದೆ ಅಲ್ವಾ ಅದನ್ನ ಅಪ್ಲೋಡ್ ಮಾಡಿದ್ಮೇಲೆ ನನಗೆ ಸಾಕಷ್ಟು ಕಾಲ್ಸ್ ಬಂತು. ಅದಕ್ಕಿಂತ ಮೊದಲು ಬರ್ತಾ ಇತ್ತು, ಬಟ್ ಸ್ವಲ್ಪ ಸ್ವಲ್ಪ ಬರೋದು. ಅದಾದ್ಮೇಲೆ ಜಾಸ್ತಿ ಸ್ಟಾರ್ಟ್ ಆಯ್ತು. ಜೊತೆಲಿ ನನ್ನ ಫಾಲೋವರ್ಸ್ ಕೂಡ ಜಾಸ್ತಿ ಆದ್ರು, ಅಂದ್ರೆ ಸಬ್ಸ್ಕ್ರೈಬರ್ಸ್. ಸೊ ಅವರೆಲ್ಲರಿಗೂ ಪ್ರಾಬ್ಲಮ್ ಏನಂದ್ರೆ ಪಾಪ ಸಾಕಷ್ಟು ಕಳ್ಕೊಂಡ್ಬಿಟ್ಟಿದ್ದಾರೆ ಅವರೆಲ್ಲರೂ. ನಿಯರ್ ನನಗೆ 72 ಕಾಲ್ಸ್ ಬಂದಿದೆ. ಸೊ ಅದರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕಾಲು ಟಿಪ್ಸ್ ತಗೊಂಡೇ ಕಳ್ಕೊಂಡಿದ್ದಾರೆ. ಜೊತೆಲಿ ಕೋರ್ಸ್ ಕೂಡ ತಗೊಂಡಿದ್ದಾರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ವೇಲಿ, ಬಟ್ ಅದು ಯಾವುದು ಅವ್ರಿಗೆ ಸಕ್ಸಸ್ ಆಗಿಲ್ಲ. ಸೊ ದಯವಿಟ್ಟು ಸರ್ ನೀವು ಕೋರ್ಸ್ ಮಾಡಿ, wave analysis ನಾನು ತುಂಬಾ ಟಫ್ ಅನ್ಕೊಂಡಿದ್ದೆ, ಬಟ್ ನೀವು ಹೇಳೋದು ನನಗೆ ಅರ್ಥ ಆಗ್ತಾ ಇದೆ, ಸ್ವಲ್ಪ ಬೇಗ ಬೇಗ ಹೇಳಿ ಹಾಗೆ ಹೇಗೆ ಅಂತ ತುಂಬಾ ಮಾತಾಡಿದ್ದಾರೆ. ಬಟ್ ಅವ್ರಿಗೆ ನಾನು ಏನ್ ಸಮಾಧಾನ ಮಾಡಬೇಕು ಅಷ್ಟೆಲ್ಲ ಮಾಡದೆ. ಜೊತೆಲಿ ಕಾಲು ಟಿಪ್ಸ್ ತಗೊಂಡು ಕೂಡ ತುಂಬಾ ಕಳ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ. ಓಕೆ, ಒಬ್ಬೊಬ್ರದ್ದು ಕೇಳಿದ್ರೆ ನನಗೆ ಶಾಕ್ ಆಯ್ತು. 35 ಲಕ್ಷ, 10 ಲಕ್ಷ, 3 ಲಕ್ಷ, ಬಿಲೋ 1 ಲ್ಯಾಕ್ ಅಂತೂ ಲೆಕ್ಕನೇ ಇಲ್ಲ, ಓಕೆನಾ? ಸೊ ಅದಕ್ಕೋಸ್ಕರ ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗ್ಲಿ ಅಂತ ನಾನು ಇದನ್ನ ಸ್ಟಾರ್ಟ್ ಮಾಡಿದ್ದು. ಜೊತೆಲಿ ನಾನು ಬರೀ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಹೋದ್ರೆ ಅವ್ರಿಗೆ ಪ್ರಾಕ್ಟಿಕಲ್ ನಾಲೆಜ್ ಸಿಗಲ್ಲ ಅನ್ನೋದು ನನಗೆ ಕ್ಲಿಯರ್ ಆಗಿ ಗೊತ್ತಾಯ್ತು. ಇವನ್ ನಾನು ಕೂಡ ಅದನ್ನ ಫೇಸ್ ಮಾಡಿದೀನಿ. ಸೊ ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ, ಪ್ರತಿ ವೀಕ್ ನಾನು ವೀಕೆಂಡ್ ಅಲ್ಲಿ ನೀವು ಯಾವ ದಿನ ಹೇಳ್ತೀರೋ ಅದನ್ನ ನಾನು ಸೆಟ್ ಮಾಡ್ಕೊಂತೀನಿ. ಬಟ್ ಸಂಡೇ ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀನಿ ಎಲ್ರಿಗೂ, ಓಕೆನಾ? ಅವತ್ತು ಆಲ್ಮೋಸ್ಟ್ 90% ರಜಾ ಇರುತ್ತೆ ಎಲ್ಲ ವರ್ಕರ್ಸ್ಗೂ. ಸೊ ಅವತ್ತು ನಾವು ಕಾಲ್ ಸೆಟ್ ಮಾಡ್ಕೊಂಡು ಅಟ್ಲೀಸ್ಟ್ 1 ಅವರ್, ಓಕೆ, ಕಂಪ್ಲೀಟ್ ಆಗಿ ನಮ್ಮ ಟ್ರೇಡ್ ಪ್ಲಾನ್, ಸೊ ನಾವ್ ಏನ್ ಟ್ರೇಡ್ ಮಾಡಿದ್ವಿ, ಹಾಗೆ ಯಾರ್ಯಾರು ಏನ್ ಟ್ರೇಡ್ ಮಾಡಿದ್ದಾರೆ, ಎಲ್ಲಿ ತಪ್ಪು ಮಾಡಿದ್ವಿ, ಯಾರ್ಯಾರ್ದು ಸ್ಟಾಪ್ ಲಾಸ್ ಇಟ್ಟಾಯ್ತು, ಯಾರ್ಯಾರ್ದು ಟಾರ್ಗೆಟ್ ಇಟ್ಟಾಯ್ತು, ಇದನ್ನೆಲ್ಲ ನೀಟಾಗಿ ಡಿಸ್ಕಸ್ ಮಾಡೋದು. ಜೊತೆಲಿ ಸ್ವಿಂಗ್ ಟ್ರೇಡಿಂಗು, ಹಾಗೆ ಫಂಡಮೆಂಟಲ್ ಅನಾಲಿಸಿಸ್, ಇವೆಲ್ಲ ಒಂದೊಂದು ಪಾಯಿಂಟ್ ಬರ್ತಾ ಹೋಗುತ್ತೆ. ಬಟ್ ಅಲ್ಲಿ ನಾನು ಯಾವುದೇ ರೀತಿ ಕೋರ್ಸ್ ಮಾಡಲ್ಲ. ಇದೊಂದು ಕಂಪ್ಲೀಟ್ ಆಗಿ ಪ್ರಾಕ್ಟಿಕಲ್ ನಾಲೆಜ್. ಅವ್ರ ನಾಲೆಜ್ ನಮಗೆ ಟ್ರಾನ್ಸ್ಫರ್ ಮಾಡ್ತಾರೆ, ನಮ್ಮ ನಾಲೆಜ್ ನ ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀವಿ, ಈ ತರ, ಓಕೆನಾ? ಹಾಗೆ ನೆಕ್ಸ್ಟ್ ವೀಕ್ ಏನ್ ಪ್ಲಾನ್, ಸೊ ಇದೆಲ್ಲ ಒಂದು ಹೆಲ್ದಿ ಡಿಸ್ಕಸ್ ನಡೀತಾ ಹೋಗುತ್ತೆ. ಸೊ ಇಲ್ಲಿ stock market ಅಲ್ಲಿ ಯಾರು ಹೊಸಬ್ರು ಇರ್ತಾರೆ ಅವರು ಕೂಡ ಇರ್ತಾರೆ, ಎಕ್ಸ್ಪೀರಿಯನ್ಸ್ ಇರೋರು ಕೂಡ ಇರ್ತಾರೆ, ಹಾಗೆ ಇಲ್ಲಿ ಲಾಸ್ ಮಾಡ್ಕೊಂಡಿರೋರು ಕೂಡ ಇರ್ತಾರೆ. ಸೊ ಇದೆಲ್ಲ ಎಕ್ಸ್ಪೀರಿಯನ್ಸ್ ತಗೊಂಡ್ರೆ ನಮ್ಗೆ ಯಾರು ಹೊಸಬ್ರು ಬರ್ತಾರಲ್ವಾ ಅವ್ರಿಗೆ ನಾವು ಏನ್ ಮಾಡಬಾರ್ದು, ಎಲ್ಲಿ ಟ್ರ್ಯಾಪ್ ಆಗಬಾರ್ದು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಹೋಗುತ್ತೆ. ಜೊತೆಲಿ ನಮಗೆ ಮೇನ್ ಆಗಿ ಇವಾಗ ಕೋರ್ಸ್ ಒಂದು ದೊಡ್ಡ ಸ್ಕ್ಯಾಮ್ ನಡೀತಾ ಇದೆ. ಅಂದ್ರೆ ನಮ್ಗೆ ಇಲ್ಲಿ ಆಪ್ಷನ್ ಅಲ್ಲಿ ದುಡ್ಡಿಲ್ಲ, ಆಪ್ಷನ್ ಬೈ ಮಾಡಬೇಡಿ, ನೀವು ಅಲ್ಲಿ ಹೋದ್ರೆ ಹಂಗಾಗ್ತೀರಾ ಹಿಂಗಾಗ್ತೀರಾ ಅಂತೆಲ್ಲ ಹೇಳ್ತಾರೆ. ಬಟ್ ಅವ್ರೇನೆ ಸ್ಕ್ಯಾಲ್ಪಿಂಗು, ಇಂಟ್ರಾಡೇ ಕೋರ್ಸ್ಗಳನ್ನ ಸೆಲ್ ಮಾಡ್ತಾ ಇರ್ತಾರೆ. ಆಪ್ಷನ್ ಸೆಲ್ಲಿಂಗ್ ಕಡೆ ಬನ್ನಿ ಅಂತಾರೆ, ಆಪ್ಷನ್ ಬೈಯಿಂಗ್ ಸ್ಟ್ರಾಟಜಿ ಹೇಳ್ತಾರೆ. ಓಕೆ, ನೀವು ನೋಡ್ತಾ ಇರ್ತೀರಾ ಸಾಕಷ್ಟು ಯೂಟ್ಯೂಬ್ ಅಲ್ಲಿ. ಸೊ ಆಪ್ಷನ್ ಸ್ಕ್ಯಾಲ್ಪಿಂಗ್ ಕೋರ್ಸ್ ಹೇಳ್ತಾರೆ ಅವರು. ಸೊ ಇಂಟ್ರಾಡೇ ದುಡ್ಡಿಲ್ಲ ಅಂತ ಹೇಳಿ, ಓಕೆನಾ? ಅಂತವರಿಂದ ದೂರ ಇರಬೇಕು. ಅದೊಂದು ದೊಡ್ಡ ಸ್ಕ್ಯಾಮ್ ನನ್ಗನ್ಸೋ ಪ್ರಕಾರ. ಇವನ್ ನಾನು ಕೂಡ ಈಗ ಕೋರ್ಸ್ ಮಾಡಬೇಕು ಅಂದ್ರೆ ಆರಾಮಾಗಿ ಮಾಡ್ತಿದ್ದೆ. ಬಟ್ ನನಗೆ ಕೋರ್ಸ್ ಮಾಡಿ ದುಡ್ಡು ತಗೊಳಕ್ಕೆ ಯಾಕೆ ಇಷ್ಟ ಇಲ್ಲ ಅಂತಂದ್ರೆ, ನಾನು ಇವಾಗ ಒಂದು ಕೋರ್ಸ್ ಮಾಡಿದೆ ಅಂತ ಇಟ್ಕೊಳ್ಳಿ, ನಿಮ್ಗೆ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ ನೀವು ಅದನ್ನ ತಗೊಂತೀರಾ. ಒಂದು 500 600 ಮೆಂಬರ್ಸ್ ತಗೊಂಡ್ರು ಅಂತ ಇಟ್ಕೊಳ್ಳಿ. ಅವ್ರು ತಗೊಂಡ್ಮೇಲೆ ನನಗೆ ಏನ್ ಮಾಡ್ತಿದ್ದಾರೆ, ಅವ್ರು ಏನಾದ್ರೂ ಕಲ್ತ್ಕೊಂಡಿದ್ದಾರಾ ಅಥವಾ ಟ್ರೇಡ್ ಮಾಡ್ತಿದ್ದಾರಾ ಏನು ನನಗೆ ಗೊತ್ತಿರಲ್ಲ, ಅಥವಾ ಪ್ರಾಫಿಟೇಬಲ್ ಟ್ರೇಡರ್ ಆಗಿದ್ದಾರಾ, ಇದೇನು ನನಗೆ ಇನ್ಫಾರ್ಮೇಶನ್ ಇರಲ್ಲ. ಬಟ್ ಅದು ನನಗೆ ಒಂಥರ ಬೇಜಾರು ಅನ್ಸುತ್ತೆ, ಯಾಕೆಂದ್ರೆ ನಾನು ಅದನ್ನೆಲ್ಲ ಫೇಸ್ ಮಾಡಿ ಬಂದಿದ್ದೀನಿ, ಸಾಕಷ್ಟು ಕೋರ್ಸ್ಗಳು ಕೂಡ ನಾನು ತಗೊಂಡಿದ್ದೀನಿ. ಸೊ ಅದು ಬೇಡ ಅನ್ನೋದು ನನ್ನ ಒಪಿನಿಯನ್. ನಾಲೆಜ್ ಶೇರ್ಗೆ ದುಡ್ಡು ತಗೋಬಾರ್ದು ಯಾರು ಕೂಡ ಅನ್ನೋದು ನನ್ನ ಒಪಿನಿಯನ್. ಓಕೆ, ಸೊ ಅದಕ್ಕೋಸ್ಕರ ನಾನೇನ್ ಮಾಡ್ತೀನಿ, ಯೂಟ್ಯೂಬ್ ಅಲ್ಲಿ ಫ್ರೀ ಆಗಿ ಹೇಳ್ತಾ ಹೋಗ್ತೀನಿ, ಸ್ವಲ್ಪ ಫಾಸ್ಟ್ ಆಗಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಬಟ್ ಇಲ್ಲಿ ನಮ್ಮ ಹೆಲ್ದಿ ಡಿಸ್ಕಷನ್ ಏನ್ ಮಾಡುತ್ತೆ, ನಮಗೆ ಒಂದು ಪ್ರಾಕ್ಟಿಕಲ್ ನಾಲೆಜ್ ಕೊಡುತ್ತೆ.
ಜೊತೆಲಿ ಸ್ವಿಂಗ್ ಟ್ರೇಡಿಂಗು, ಸ್ಟಾಕ್ ಬಗ್ಗೆ ಫಂಡಮೆಂಟಲ್ ಅನಾಲಿಸಿಸ್ ನಾನು ಆಗ್ಲೇ ಹೇಳಿದಾಗ ಅದೆಲ್ಲ ಕೂಡ ಇರುತ್ತೆ. ಹಾಗೆ ನಮಗೆ ಇಲ್ಲಿ different different mind set people ಕೂಡ ಇರ್ತಾರೆ, ಅವ್ರ ನಾಲೆಜ್ಗಳು ನಮ್ಗೆ ಬರ್ತಾ ಹೋಗುತ್ತೆ, ಕಂಪ್ಲೀಟ್ ಆಗಿ ಫೈನಾನ್ಷಿಯಲ್ ನಾಲೆಜ್. ಓಕೆನಾ? ಅದ್ರ ಬಗ್ಗೆ ನಾವೆಲ್ಲರಿಂದನೂ ಶೇರ್ ಮಾಡ್ಕೊಂತಾ ಇರ್ತೀವಿ. ಇದು ನಮಗೆ ಒಂದು ಲೈಫಲ್ಲಿ ಕೂಡ ಆಡ್ ಆಗುತ್ತೆ ಅನ್ನೋದು ನನ್ನ ಒಪಿನಿಯನ್. ಹಾಗೆ ನಾನು ಮೇನ್ ಒಂದು ವಿಷಯನ ಇಲ್ಲಿ ಹೇಳ್ಬಿಡ್ತೀನಿ ನೋಡಿ, wave analysis ರಿಲೇಟೆಡ್ ಯಾರು ಟ್ರೇಡ್ ಮಾಡ್ತಾರೋ ಅಂತವ್ರು ಬನ್ನಿ, ಅಥವಾ ಹೊಸಬ್ರು ಯಾರಾದ್ರೂ ಕಲಿಬೇಕು ನಿಮ್ಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಇದೆ ಅಂದ್ರೆ ಅಂತವ್ರು ಬನ್ನಿ. ನೀವು ಬೇರೆ ಯಾವ್ದೋ ಸ್ಟ್ರಾಟಜಿನ ಕಲ್ತ್ಕೊಂಡು ಹಾಗೆ ಇಲ್ಲೂ ಕೂಡ ಕಲಿತೀನಿ ಅಂತ ಬಂದ್ರೆ ನಿಮ್ಗೆ ಅಲ್ಲಿ ಸಕ್ಸಸ್ ಆಗಲ್ಲ. ಓಕೆ, ನಿಮ್ಗೆ ಆ ಸ್ಟ್ರಾಟಜಿನೇ ಸೆಟ್ ಆಗಿರುತ್ತೆ, ಇಲ್ಲಿಗೆ ಬಂದ್ರೆ ಇದು ಫೇಲ್ ಆಗ್ಬಿಡುತ್ತೆ. ಬಟ್ ನಿಮ್ಗೆ ನಾಲೆಜ್ ಬೇಕು ಅಂದ್ರೆ ಬನ್ನಿ, ನೋ ಪ್ರಾಬ್ಲಮ್. ಬಟ್ ಇದು ಕಂಪ್ಲೀಟ್ ಆಗಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇರುತ್ತೆ, ಅಪ್ ಟು 100 ಮೆಂಬರ್ ವರ್ಗು. 100 ಮೆಂಬರ್ ಆಯ್ತು ಅಂದ್ರೆ ಏನ್ ಮಾಡ್ಬೇಕಾಗುತ್ತೆ, ನಾವು ಪೇ ಮಾಡಿ ತಗೋಬೇಕಾಗುತ್ತೆ. I think Google meetings ಅಲ್ಲಿ ಒಂದು 12,000 ಸಮಥಿಂಗ್ ಏನೋ ಇದೆ. ಬಟ್ ಅದಕ್ಕೂ ಕೂಡ ನಾನು ಒಂದು ಸೊಲ್ಯೂಷನ್ ಏನ್ ಹುಡುಕಿದ್ದೀನಿ ಅಂದ್ರೆ, ಯಾರ ಹತ್ರ ಸಾಧ್ಯ ಆಗುತ್ತೆ ಅವರು ಪೇ ಮಾಡಿ. ಅಂದ್ರೆ ಒಂದು 100 ರುಪೀಸ್ ಒಳಗಡೆ ಬರುತ್ತೆ ಪರ್ ಯೂಸರ್ಗೆ ಪರ್ ಆನಮ್. ಅದು ಎಷ್ಟು ಏನು ಅಂತ ನಾವೆಲ್ಲ ಕೂತ್ಕೊಂಡು ಯಾವ ಪ್ಲಾನ್ ಇದೆ ಅಂತ ಸೆಲೆಕ್ಟ್ ಮಾಡ್ಕೊಂಡು ನೋಡುವ. ಯಾರ ಹತ್ರ ಆಗಲ್ವೋ ಅವ್ರು ಪೇ ಮಾಡೋದು ಬೇಡ, ಯಾಕೆಂತಂದ್ರೆ ಪಾಪ ಅವರು ಕಷ್ಟದಲ್ಲಿರ್ತಾರೆ. ಸೊ ಫ್ರೀ ಆಗಿ ನೀವು ಬರ್ಬೋದು. ಬಟ್ ಇಲ್ಲಿ ಎಲ್ಲರಿಗೂ ಈಕ್ವಲ್ ಚಾನ್ಸ್ ಇರುತ್ತೆ, ಯಾಕೆಂದ್ರೆ ನಿಮ್ಗೆ ಏನ್ ಡೌಟ್ಸ್ ಇದ್ರು ಕೇಳಬಹುದು ಇಲ್ಲಿ. ಓಕೆನಾ? ಬಟ್ stock market ರಿಲೇಟೆಡ್ ಹಾಗೆ ನೀವು ನಾನೇನ್ ಕೋರ್ಸ್ಗಳು ಮಾಡಿಲ್ಲದೆ ಇರ್ತೀನಲ್ವಾ ಅದ್ರ ಬಗ್ಗೆ ಎಲ್ಲ ನೀವು ಕೇಳಬಾರ್ದು, ಯಾಕೆಂತಂದ್ರೆ ಇಲ್ಲಿ ಹೊಸಬ್ರು ಕೂಡ ಇರ್ತಾರೆ, ಅವ್ರಿಗೆ ಅದು ಅರ್ಥ ಆಗಲ್ಲ. ಕಂಪ್ಲೀಟ್ ಆಗಿ ನಾವು ನೀಟಾಗಿ ನಿಫ್ಟಿ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡುವ. ಬಟ್ ನೀವು ಅಡ್ವಾನ್ಸ್ ಲೆವೆಲ್ ಅಲ್ಲಿ ಕೇಳ್ಬಿಟ್ರಿ ಅಂದ್ರೆ ಹೊಸಬ್ರಿಗೆ ಇಲ್ಲಿ ಯಾರಿಗೂ ಅರ್ಥ ಆಗಲ್ಲ. ಓಕೆನಾ? ಒಂದು ನಾರ್ಮಲ್ ಸ್ಟೆಪ್ ಬೈ ಸ್ಟೆಪ್ ಹೋಗುವ. ಇದನ್ನ ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಇಲ್ಲಿ ಯಾರ್ಯಾರು ಜಾಯ್ನ್ ಆಗಿರ್ತಾರಲ್ವಾ, ಅಟ್ಲೀಸ್ಟ್ 90% ಜನ ಸಕ್ಸಸ್ ಆಗ್ತಾರೆ. ಇವನ್ ನೀವು ದುಡ್ಡು ಮಾಡಿಲ್ಲ ಅಂದ್ರೂ ದುಡ್ಡಂತೂ ಕಳ್ಕೊಳ್ಳಲ್ಲ. ಇದಂತೂ ನಾನು 100% ಶೂರ್ ಶಾರ್ಟ್ ಆಗಿ ಹೇಳ್ತೀನಿ. ಯಾಕೆಂದ್ರೆ ನಿಮ್ಗೊಂದು ಕ್ಲಿಯರ್ ನಾಲೆಜ್ ಬಂದ್ಬಿಡುತ್ತೆ, ನಾನು ಎಲ್ಲಿ ಟ್ರ್ಯಾಪ್ ಆಗ್ತಿದ್ದೀನಿ, ಇಂಥವ್ರ ಹತ್ರ ನಾನು ಹೋಗ್ಬೇಕಾ ಬೇಡವಾ ಅನ್ನೋದೆಲ್ಲ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಹಾಗೆ ನಮ್ಮ ಒಂದು ಟ್ರೇಡಿಂಗ್ ಸ್ಟೈಲ್ ಕೂಡ ನೀವು ನೋಡ್ತಾ ಇದ್ದೀರಾ, ನಾನು ಯಾವ ತರ ಟ್ರೇಡ್ ಮಾಡ್ತೀನಿ ಅಂತ. ಎವ್ರಿ ಡೇ ಕೂಡ ನನ್ನ ಲೈವ್ ಮಾರ್ಕೆಟ್ ಮತ್ತೆ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಅದನ್ನ ಕೂಡ ನೋಡಿರ್ತೀರಾ, ನಿಮ್ಗೆ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ ನೀವು ಜಾಯ್ನ್ ಆಗ್ಬೋದು. ಓಕೆ, ಸೊ ಇದಿಷ್ಟು ನನ್ನ ಒಂದು ಐಡಿಯಾ ಆಗಿರುತ್ತೆ, ಕಂಪ್ಲೀಟ್ ಫ್ರೀ ಆಗಿರುತ್ತೆ. ಹಾಗೆ ನಾನು ಇಲ್ಲಿ ಯಾವುದೇ ರೀತಿ ಕಾಲು ಟಿಪ್ಸ್ ಏನು ಕೊಡಲ್ಲ, ಇದನ್ನಂತೂ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. ಓಕೆ, ಕಂಪ್ಲೀಟ್ ಆಗಿ ಇದೊಂದು ನಾಲೆಜ್ ಟ್ರಾನ್ಸ್ಫರ್ ಸೆಷನ್ ಆಗಿರುತ್ತೆ. ಓಕೆನಾ? ಸೊ ಇದಿಷ್ಟು ನಾನು ಪ್ಲಾನ್ ಮಾಡಿದ್ದೀನಿ. ಹಾಗೆ ಇದರಲ್ಲಿ ಸಾಕಷ್ಟು ವಿಷಯಗಳು ಬೇರೆ ಬೇರೆ ಬರ್ತಾ ಹೋಗುತ್ತೆ. ಕಂಪ್ಲೀಟ್ ಆಗಿ stock market, ಬರೀ ಇಂಟ್ರಾಡೇ ಅಂತ ಮಾತ್ರ ಅಲ್ಲ, ಸ್ವಿಂಗ್ ಟ್ರೇಡಿಂಗ್, ಫಂಡಮೆಂಟಲ್ ಎಲ್ಲಾನು ಇರುತ್ತೆ. ಜೊತೆಲಿ ನಿಮ್ದೇನಾದ್ರೂ ಸಜೆಷನ್ ಇದೆ ಅಂದ್ರೆ ದಯವಿಟ್ಟು ನನಗೆ ಹೇಳಿ. ಸೊ ಇದಿಷ್ಟು ನಾನು ಪ್ಲಾನ್ ಮಾಡ್ಕೊಂಡಿರೋದು. ಸೊ ಸದ್ಯದಲ್ಲೇ ಸ್ಟಾರ್ಟ್ ಮಾಡುವ, ಈ ಸಂಡೆಯಿಂದ ಆಗಲ್ಲ, ನೆಕ್ಸ್ಟ್ ಸಂಡೆಯಿಂದ ಸ್ಟಾರ್ಟ್ ಮಾಡುವ. ಹಾಗೆ ಮೇನ್ ಆಗಿ ಇನ್ನೂ ಒಂದು ವಿಷಯ ಹೇಳ್ಬಿಡ್ತೀನಿ ನೋಡಿ, ಬೈ ಚಾನ್ಸ್ ಏನಾದ್ರೂ ನಾನಿಲ್ಲ ಅಂತ ಇಟ್ಕೊಳ್ಳಿ, ನಾನು ಬಂದಿಲ್ಲ ಅಂತಂದ್ರೆ ನೀವು ಕೂಡ ಮಾಡಬಹುದು. ಸೊ ಇಲ್ಲೂ ಕೂಡ ಕೆಲವೊಬ್ರು ಎಕ್ಸ್ಪರ್ಟ್ ಇದ್ದಾರೆ, ನಾನು ನೋಡ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಪ್ಲಾನ್ ಮಾಡ್ಕೊಂಡು ನಾವೊಂದು ಒಳ್ಳೆ ವೇಲಿ ಟ್ರೇಡ್ ಮಾಡಬಹುದು ಅಂತ ಹೇಳಿ ನಾನು ಈ ಪ್ಲಾಟ್ಫಾರ್ಮ್ ನ ಕ್ರಿಯೇಟ್ ಮಾಡಿದ್ದೀನಿ. ಹಾಗೆ ಐಡಿಯಾ ನಿಮ್ಗೆ ಹೇಳಿದ್ದೀನಿ. ಸೊ ಇದಿಷ್ಟು ನನ್ನ ಪ್ಲಾನ್ ಆಗಿರುತ್ತೆ. ನಿಮ್ಮ ಒಪಿನಿಯನ್ ಏನು ಅಂತ ಹೇಳಿ. ಹಾಗೆ ಈ ಪ್ಲಾನ್ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಇದೆ. ನಿಮ್ಗೆ ಏನೇ ಡೌಟ್ಸ್ ಇದ್ರು ನಮಗೆ ಪಿಂಗ್ ಮಾಡಿ, ನೀವು ಕ್ಲಿಯರ್ ನಿಮ್ಗೆ ಏನೇ ಡೌಟ್ಸ್ ಇದೆ ಅಂದ್ರೆ ನಮಗೆ ನೀವು ಮೆಸೇಜ್ ಮಾಡಿ, ನಿಮ್ಗೆ ಏನೇ ಡೌಟ್ಸ್ ಇದೆ ಅಂದ್ರೆ ನಮಗೆ ಮೆಸೇಜ್ ಮಾಡಿ ಕ್ಲಾರಿಫೈ ಮಾಡ್ಕೋಬಹುದು ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.